ವಿಜಯಲಕ್ಷ್ಮಿ ದರ್ಶನ್ ಪದೇ ಪದೇ ಪತಿಯನ್ನ ನೆನಪಿಸಿಕೊಳ್ತಿದ್ದಾರೆ. ನಟ ದರ್ಶನ್ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ವಿಜಯಲಕ್ಷ್ಮಿ ಅವರು ಅನಿಸ್ತಾ ಇದೆ. ಎಂದು ಕಂಡ ಕನಸು ಅಂತ ಹೇಳ್ಬಿಟ್ಟು ಆ ಹಾಡಿನ ಕವರ್ ವರ್ಷನ್ ವಿಡಿಯೋ ಇದು. ಸೊ ಆ ಒಂದು ಹಾಡನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. ಸದ್ಯ ನಟ ದರ್ಶನ್ ಅವರು ಜೈಲಿನಲ್ಲಿದ್ರು ಕೂಡ ಡಿಸೆಂಬರ್ ಹನ್ನೆರಡರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ ಈ ಮೊದಲು ಚಿತ್ರತಂಡವು ಘೋಷಿಸಿತು. ಹೀಗಾಗಿ ಇನ್ನು ಎರಡನೇ ವಾರದಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಎರಡನೇ ಬಾರಿ ನಟ ದರ್ಶನ್ ಕೇಂದ್ರ ಕಾರಾಗೃಹ ಸೇರಿ ಈಗಾಗಲೇ ಆಲ್ಮೋಸ್ಟ್ ಮೂರು ತಿಂಗಳು ಕಳೆದು ಹೋಗ್ಬಿಟ್ಟಿದೆ. ಸದ್ಯಕ್ಕಂತೂ ಅವರಿಗೆ ಜಾಮೀನು ಸಿಗುವುದು ಬಹುತೇಕ ಡೌಟ್. ಸೊ ಯಾವುದಕ್ಕೂ ಕೂಡ ಜಗ್ಗದೆ ಬಂದಿದ್ದನ್ನ ಎದುರಿಸೋಣ, ಯಾವುದೇ ರೀತಿಯಾದಂತಹ ಶಿಕ್ಷೆಯನ್ನ ಕೊಟ್ಟರು ನಾವು ಎದುರಿಸೋದಕ್ಕೆ ರೆಡಿ ಅಂತ ಹೇಳ್ಬಿಟ್ಟಿದ್ದಾರೆ ನಟ ದರ್ಶನ್. ಅಷ್ಟರ ಮಟ್ಟಿಗೆ ಒಂದ್ ರೀತಿಯಾಗಿ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ. ಸೊ ಪತ್ನಿ ವಿಜಯಲಕ್ಷ್ಮಿ ಅವರಿಗೂ ಕೂಡ ಅದೇ ಮಾತನ್ನ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನೀನು ಹೆದರಬೇಡ, ನಾನು ನಿನ್ ಜೊತೆ ಇರ್ತೀನಿ, ಸದಾ ಯಾವಾಗ್ಲೂ ಕೂಡ ನಿನ್ನ ಬೆಂಬಲಕ್ಕೆ ಇರ್ತೀನಿ ಅಂತ ಕೂಡ ಎಲ್ಲೋ ಒಂದ್ ರೀತಿಯಾಗಿ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ನಟ ದರ್ಶನ್ ಅವರು ಜೈಲಿನಲ್ಲಿ ವನವಾಸವನ್ನ ಅನುಭವಿಸ್ತಾ ಇದ್ರೆ, ಇತ್ತ ಹೊರಗಡೆ ವಿಜಯಲಕ್ಷ್ಮಿ ಅವರು ಪದೇ ಪದೇ ನಟ ದರ್ಶನ್ ಅವರನ್ನ ನೆನಪು ಮಾಡಿಕೊಂಡು ಈ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ ಅನ್ನುವ ಸಾಂಗ್ ಏನಿದೆ ಆ ಸಾಂಗ್ ಅನ್ನ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ವಿರಹ ವೇದನೆ ಪದೇ ಪದೇ ನೆನಪು ಮಾಡಿಕೊಳ್ತಿದ್ದಾರೆ. ಒಂದ್ ಕಡೆ ಬಿಟ್ಟು ಇರೋಕಾಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ನಟ ದರ್ಶನ್ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ವಿಜಯಲಕ್ಷ್ಮಿ ಅವರು. ವಿಜಯಲಕ್ಷ್ಮಿ ದರ್ಶನ್ ಪದೇ ಪದೇ ಪತಿಯನ್ನ ನೆನಪಿಸಿಕೊಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಆಗಾಗ ಪೋಸ್ಟ್ ಮಾಡ್ತಾ ಇರ್ತಾರೆ. ಸೊ ಇದೇನೋ ಕಾಮನ್ ಅನ್ಕೊಂಡ್ಬಿಟ್ವಿ, ಈಗ ಪದೇ ಪದೇ ಪೋಸ್ಟ್ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ನಟ ದರ್ಶನ್ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ವಿಜಯಲಕ್ಷ್ಮಿ ಅವರು ಅನಿಸ್ತಾ ಇದೆ. ಈ ಹಿಂದೆ ಪೋಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ನನ್ನ ಫೇವ್ರೇಟ್ ಅಂತ ಕೂಡ ಮೆನ್ಷನ್ ಮಾಡಿದ್ರು. ಇತ್ತೀಚೆಗೆ ಬಿ ಜಿ ಎಸ್ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಆಯ್ತಲ್ಲ, ಆ ಕಾರ್ಯಕ್ರಮದಲ್ಲೂ ಕೂಡ ವಿಜಯಲಕ್ಷ್ಮಿ ಅವರು ಭಾಗಿಯಾಗಿರ್ತಾರೆ. ಅವರ ಪುತ್ರ ವಿನೀಶ್ ಡ್ಯಾನ್ಸ್ ಕೂಡ ಮಾಡಿರ್ತಾರೆ. ಆ ಪರ್ಫಾರ್ಮೆನ್ಸ್ ಅನ್ನ ಕಣ್ತುಂಬಿಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೆಲ್ಲದರ ನಡುವೆ ಇನ್ಸ್ಟಾಗ್ರಾಮ್ ನಲ್ಲಿ ನಟ ದರ್ಶನ್ ಅಭಿನಯದ ಸಿನಿಮಾ ಗೀತೆಯೊಂದನ್ನ ಹಂಚಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿ ಈಗ ಕಾಣಿಸ್ಕೊಳ್ತಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೊ ದರ್ಶನ್ ಆಗಾಗ ಪೋಸ್ಟ್ ಮಾಡ್ತಿರ್ತಾರೆ ಅವ್ರ ಬಗ್ಗೆ. ಸೊ ತಮ್ಮ ಮನಸ್ಸಿನ ಭಾವನೆಗಳನ್ನ ಅಭಿಮಾನಿಗಳ ಜೊತೆ ಹಂಚಿಕೊಳ್ತಾರೆ. ಆಗೇನೋ ಒಂದ್ ಕಡೆ ಅವ್ರಿಗೇನೋ ರಿಲೀಫ್ ಆಗ್ಬಹುದೇನೋ ಮೋಸ್ಟ್ಲಿ, ಆ ಒಂದು ಕಾರಣಕ್ಕಾಗಿ ಸ್ಟೋರಿಯಲ್ಲೂ ಕೂಡ ಆಗಾಗ ಪೋಸ್ಟ್ ಮಾಡ್ಕೊಳ್ತಿರ್ತಾರೆ. ಅಭಿಮಾನಿಗಳು ಕೂಡ ಎಲ್ಲೋ ಒಂದು ಕಡೆ ಬೇಸರವನ್ನ ಹೊರ ಹಾಕ್ತಿರ್ತಾರೆ. ನಾವಿದೀವಿ ನಿಮ್ ಜೊತೆ, ಅದಕ್ಕೆ ದಯವಿಟ್ಟು ನೀವು ಈ ರೀತಿಯಾಗಿ ನೊಂದ್ಕೊಳ್ಬೇಡಿ ಅಂತ ಕೂಡ ಒಂದು ರೀತಿಯಾಗಿ ಸಮಾಧಾನ ಕೂಡ ಮಾಡ್ತಿರ್ತಾರೆ. ಸದ್ಯ ದರ್ಶನ್ ನಟನೆಯ ಲಂಕೇಶ್ ಪತ್ರಿಕೆ ಚಿತ್ರದ ಹಾಡು ಏನಿದೆ ಆ ಹಾಡಿರುವಂತಹ ವಿಡಿಯೋವನ್ನ ಪೋಸ್ಟ್ ಮಾಡಿಕೊಂಡಿದ್ದಾರೆ ತಮ್ಮ ಸ್ಟೋರಿಯಲ್ಲಿ. ಸರಿಗಮಪ ಸೀಸನ್ ಇಪ್ಪತ್ತೊಂದರ ಸ್ಪರ್ಧಿ ಭೂಮಿಕಾ ಗಡದ್ ಹಾಗೂ ಭಾರತ ಗುಂಡಿ ಹಾಡಿರುವಂತಹ ಎಂದು ಕಂಡ ಕನಸು ಅಂತ ಹೇಳ್ಬಿಟ್ಟು ಆ ಹಾಡಿನ ಕವರ್ ವರ್ಷನ್ ವಿಡಿಯೋ ಇದು. ಸೊ ಆ ಒಂದು ಹಾಡನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. So hit of the divorces ನಲ್ಲಿ ದರ್ಶನ್ ನಟನೆಯ ಸೂಪರ್ ಹಿಟ್ ಗೀತೆಗಳನ್ನ ಭೂಮಿಕಾ ಹಾಗೂ ಭರತ್ ಹಾಡಿ ವಿಡಿಯೋ ಮಾಡ್ತಿದ್ದಾರೆ. ಸೊ ಇದೀಗ ಲಂಕೇಶ್ ಪತ್ರಿಕೆ, ಆ ಪತ್ರಿಕೆ ಚಿತ್ರದ ಎರಡನೇ ಹಾಡಿನ ಆ ಚರಣವನ್ನು ಹಾಡಿದ್ದಾರೆ. ಈ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ ಸ್ಟೇಟಸ್ಗೆ ಹಾಕಿರುವಂತಹ ವಿಜಯಲಕ್ಷ್ಮಿ ಜೊತೆಗೆ ಲವ್ ಸಿಂಬಲ್ ಇಮೋಜಿ ಕೂಡ ಹಾಕೊಂಡು ಅಭಿಮಾನಿಗಳು ಈ ಪೋಸ್ಟ್ ಅನ್ನ ಹಂಚಿಕೊಂಡು ಎಲ್ಲೋ ಒಂದು ಕಡೆ ಪಾಪ ಆ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅತ್ತ ದರ್ಶನ್ ನೋಡಿದ್ರೆ ಜೈಲಿನಲ್ಲಿ ಸಂಕಷ್ಟವನ್ನ ಎದುರಿಸ್ತಿದ್ದಾರೆ. ಮತ್ತೆ ಮತ್ತೆ ಬೆನ್ನು ನೋವಿನ ಸಮಸ್ಯೆ. ಒಂದು ಕಡೆ ನ್ಯಾಯಾಲಯದಲ್ಲಿ ದರ್ಶನ್ ಅವರು ಹೇಳ್ಕೊಂಡಿದ್ದಾರೆ, ನಂಗೆ ವಿಪರೀತವಾಗಿ ಬೆನ್ನು ನೋವು ಸಮಸ್ಯೆ ಕೂಡ ಎದುರಾಗ್ಬಿಟ್ಟಿದೆ. ಹಿಂದೆ ಜೈಲಿನಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ, ಅಂದ್ರೆ ಬಳ್ಳಾರಿ ಜೈಲಿನಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ವಿಪರೀತವಾಗಿ ಬೆನ್ನು ನೋವು ಕಾಣಿಸ್ಕೊಂಡಿತ್ತು. ಆ ಸಂದರ್ಭದಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗಿತ್ತು. ಮತ್ತೆ ಮತ್ತೆ ಅದು ಬಾಧಿಸ್ತಾ ಇದ್ದಂತೆ ಹಾಗಾಗಿ ಅವ್ರಿಗೆ ಮಧ್ಯಂತರ ಜಾಮೀನನ್ನ ಕೂಡ ಕೊಟ್ಟು ಹೊರಗಡೆ ಈ ಬಿ ಜೆ ಎಸ್ ಆಸ್ಪತ್ರೆಯಲ್ಲೂ ಕೂಡ ದಾಖಲಿಸಲಾಗಿತ್ತು. ಮತ್ತೆ ಅದೇ ರೀತಿಯಾದಂತಹ ಸಮಸ್ಯೆ ಈಗ ಮತ್ತೆ ನಟ ದರ್ಶನ್ಗೆ ಎದುರಾಗ್ಬಿಟ್ಟಿದೆ. ಹೇಳಿ ಕೇಳಿ ಚಳಿಗಾಲ ಬೇರೆ, ಚಳಿ ಹೆಚ್ಚಾಗಿದೆ, ಕಂಬಳಿ ಕೊಟ್ಟಿಲ್ಲ. ಅಲ್ಲಿರುವಂತಹ ಜೈಲಧಿಕಾರಿಗಳು ಕಂಬಳಿಯನ್ನ ಕೊಟ್ಟಿರ್ಲಿಲ್ಲ, ಹಾಗೆ ಮಲ್ಕೊಳ್ತಾ ಇದ್ರು. ಇದರಿಂದ ಮತ್ತೆ ಮತ್ತೆ ಈ ಪೇನ್ ಇದೆ, ಪೇನ್ ಏನಿದೆ ಬಾಧಿಸ್ತಾ ಇತ್ತು. ಹಾಗಾಗಿ ನಟ ದರ್ಶನ್ ಮತ್ತು ನಾಗರಾಜ್ ದೂರನ್ನ ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಇಪ್ಪತ್ತರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೆಸಿತ್ತು. ಎಲ್ ಫೈವ್ ಸಮಸ್ಯೆ ಇದ್ರೂ ಕೂಡ ಆ ಫಿಸಿಯೋಥೆರಪಿ ನಿಲ್ಲಿಸಿದ್ದಾರೆ ಅಂತ ಹೇಳಿ ದರ್ಶನ್ ಹೇಳಿದ್ರು. ಕಂಬಳಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿ ಜೈಲಧಿಕಾರಿಗಳ ವಿರುದ್ಧ ನ್ಯಾಯಾಲಯ ಕೂಡ ಗರಂ ಆಗಿತ್ತು. ಈ ಫಿಸಿಯೋಥೆರಪಿಗೂ ಕೂಡ ಸೂಚನೆ ಕೊಟ್ಟಾಯಿತು. ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಅನ್ನ ಕೊಡಿ ಅಂತ ಹೇಳಿ ಈಗಾಗಲೇ ನ್ಯಾಯಾಲಯ ಜೈಲಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಸೊ ಮತ್ತೊಂದು ಕಡೆ ರೇಣುಕಾಸ್ವಾಮಿ ಪ್ರಕರಣದ ವಿಚಾರಣೆ ಪ್ರಕ್ರಿಯೆ ಏನಿದೆ, ಆ ಪ್ರೊಸೀಜರ್ ಏನಿದೆ ಶುರುವಾಗ್ಬಿಟ್ಟಿದೆ. ಟ್ರಯಲ್ ಕೂಡ ಆರಂಭ ಆಗಿದೆ. ಆರೋಪಿಗಳ ಮೇಲೆ ದೋಷಾರೋಪ ಈಗಾಗಲೇ ಹೊರಿಸಲಾಗಿದೆ. ಅದನ್ನು ಯಾರೂ ಕೂಡ ಒಪ್ಕೊಂಡಿಲ್ಲ. ನೀವು ಒಪ್ಕೊಳ್ತೀರಾ, ನೀವು ತಪ್ಪು ಮಾಡಿದಿರಾ ಅಂತ ಕೇಳಿದಂತಹ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂತಹ ತಪ್ಪನ್ನ ಎಸಗಿಲ್ಲ ಅಂತ ಹೇಳಿ ನೇರಾನೇರವಾಗಿ ಆರೋಪಿಗಳು ತಮ್ಮ ಆ ಏನಂತಂದ್ರೆ ತಾವು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡ್ಕೊಂಡಿಲ್ಲ, ಮಾಡಿಲ್ಲ ಅಂತ ಹೇಳಿ ಒಪ್ಕೊಂಡ್ಬಿಟ್ರು. ಹಾಗಾಗಿ ಸಾಕ್ಷಿಗಳ ವಿಚಾರಣೆ ಕೂಡ ಆರಂಭವಾಗಬೇಕಾಗಿದೆ. ಸೊ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಕೊಟ್ಟಿರುವಂತಹ ವಿಡಿಯೋಗಳೇನಿದೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಒಂದು ವಿವಾದವನ್ನೇ ಕ್ರಿಯೇಟ್ ಮಾಡಿಬಿಟ್ಟಿದೆ. ಸೊ ವಿಡಿಯೋ ಲೀಕ್ ಆಗಿದ್ ಹೇಗೆ ಅಂತ ಹೇಳಿ ಈಗ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಸೊ ನಟ ಧನ್ವೀರ್ ಗೌಡ ಅವರನ್ನ ಎರಡೆರಡು ಬಾರಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನಟ ಧನ್ವೀರ್ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾವು ಯಾವುದೇ ರೀತಿಯಾದಂತಹ ವಿಡಿಯೋಗಳನ್ನ ಲೀಕ್ ಮಾಡಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ಅವರಿಗೆ ವಿಡಿಯೋ ಕಳಿಸಿದ್ದಾರೆ ನಟ ಧನ್ವೀರ್ ಅನ್ನುವುದು ಈಗ ಆ ಒಂದು ವರದಿಯಾಗಿದೆ. ಹಾಗಾಗಿ ವಿಜಯಲಕ್ಷ್ಮಿ ಸೊ ದರ್ಶನ್ ಅವರನ್ನ ಪೊಲೀಸರು ವಿಚಾರಣೆ ನಡೆಸ್ತಾರಾ ಅನ್ನುವಂತಹ ಕುತೂಹಲ ಮೂಡಿತ್ತು. ಆದ್ರೆ ಈ ಒಂದು ಪ್ರಕರಣದಲ್ಲಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆಗೆ ಕರೆಸೋದು ಬಹುತೇಕವಾಗಿ ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗ ಆ ಮೊದಲಿಗೆ ಹೆಸರು ಕೇಳಿ ಬರ್ತಾ ಇರೋದು ಏನಪ್ಪಾ ಅಂತಂದ್ರೆ ಈ ಕುದುರೆ ಮಂಜ ಅನ್ನುವಂತಹ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರೇ ಈ ಒಂದು ರೀತಿಯಾಗಿ ವಿಡಿಯೋಗಳನ್ನ ಲೀಕ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಯಾವ ಕಾರಣಕ್ಕಾಗಿ ಆ ಒಂದು ವಿಡಿಯೋಸ್ಗಳನ್ನ ಲೀಕ್ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಪೊಲೀಸರ ತನಿಖೆ ನಂತರ ಮತ್ತಷ್ಟು ವಿಚಾರಗಳು ಕೂಡ ಬಯಲಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹಾಗಾಗಿ ವಿಜಯಲಕ್ಷ್ಮಿ ಅವರಿಗೆ ನೋಟಿಸ್ ಕೊಡುವುದು ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ವಿಜಯಲಕ್ಷ್ಮಿ ಅವರು ಈ ಡೆವಿಲ್ ಸಿನಿಮಾ ಪ್ರಮೋಷನ್ ನಲ್ಲಿ ಭಾಗಿಯಾಗಿದ್ದಾರೆ. ಈ ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗಿರುವಂತದ್ದು. ಮತ್ತೊಂದು ಕಡೆ ಡೆವಿಲ್ ಸಿನಿಮಾದ ಬಿಡುಗಡೆ ದಿನಗಣನೆ ಶುರು ಆಗ್ಬಿಟ್ಟಿದೆ. ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಿದ್ದಾರೆ, ಯಾವಾಗಪ್ಪ ಸಿನಿಮಾ ಬರುತ್ತೆ, ಯಾವಾಗಪ್ಪ ನಾವು ಕಣ್ತುಂಬ್ಕೊಳ್ತೀವಿ ಅಂತ ಹೇಳಿ. ಈಗಾಗಲೇ ಅಭಿಮಾನಿಗಳು ಕೂಡ ಬ್ಯಾನರ್ ಅನ್ನ ಕಟ್ಟಿ ಸಂಭ್ರಮಾಚರಣೆಯನ್ನ ಆರಂಭಿಸ್ಬಿಟ್ಟಿದ್ದಾರೆ. ಸೊ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಡಿಸೆಂಬರ್ ಹನ್ನೊಂದಕ್ಕೆ ತೆರೆಗೆ ಬರಲಿ. ಇಷ್ಟು ದಿನ ಡಿಸೆಂಬರ್ ಹನ್ನೆರಡಕ್ಕೆ ತೆರೆಗೆ ಬರುತ್ತೆ ಅಂತ ಹೇಳಿದ್ರು, ಆದ್ರೆ ಈಗ ಡೇಟ್ ಅನ್ನ ಕೂಡ ಚೇಂಜ್ ಮಾಡಿದ್ದಾರೆ. ಸೊ ವಿಜಯಲಕ್ಷ್ಮಿ ಕೂಡ ಚಿತ್ರದ ಪ್ರಚಾರಕ್ಕೆ ಕೈ ಜೋಡಿಸಿದ್ದಾರೆ. ಒಂದು ಕಡೆ ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಂಡಿರುವಂತಹ ದರ್ಶನ್ಗೆ ಈ ಸಿನಿಮಾ ಗೆಲ್ಲುವಂತಹ ಬಹಳ ಅನಿವಾರ್ಯ ಎನ್ನುವಂತಾಗಿದೆ. ಸೊ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಪ್ಲಾನ್ ಕೂಡ ನಡೀತಾ ಇದೆ. ಸೊ ನಟ ChallengingStarDarshan ಅಭಿನಯದ ಬಹುನಿರೀಕ್ಷಿತ ಆ ಡೆವಿಲ್ ಸಿನಿಮಾ ಅಂದ್ರೂ ಕೂಡ ತಪ್ಪು ಆಗ್ಲಿಕ್ಕಿಲ್ಲ. ಈ ಹಿಂದೆ ಡೆವಿಲ್ ಚಿತ್ರತಂಡ ಡಿಸೆಂಬರ್ ಹನ್ನೆರಡರಂದು ಆ ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳಿ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದು. ಆದ್ರೆ ಇದೀಗ ಡಿಸೆಂಬರ್ ಹನ್ನೆರಡಲ್ಲ, ಅದಕ್ಕಿಂತ ಒಂದು ದಿನ ಮೊದಲೇ ಅಂತಂದ್ರೆ ಡಿಸೆಂಬರ್ ಹನ್ನೊಂದರಂದೇ ಡೆವಿಲ್ ಸಿನಿಮಾ ರಿಲೀಸ್ ಆಗಲಿದೆ. ರಿಲೀಸ್ ಆಗುವ ಖುಷಿಯಲ್ಲಿದ್ದಂತಹ ಡಿ ಬಾಸ್ ಅಭಿಮಾನಿಗಳಿಗೆ ಇದೀಗ ಸ್ವತಃ ಚಿತ್ರತಂಡವೇ ಮಹತ್ವದ ಅಪ್ಡೇಟ್ ಅನ್ನ ಕೂಡ ಕೊಟ್ಟಿದೆ. ಸದ್ಯ ನಟ ದರ್ಶನ್ ಅವರು ಜೈಲಿನಲ್ಲಿದ್ರು ಕೂಡ ಡಿಸೆಂಬರ್ ಹನ್ನೆರಡರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ ಈ ಮೊದಲು ಚಿತ್ರತಂಡವು ಘೋಷಿಸಿತು. ಹೀಗಾಗಿ ಇನ್ನು ಎರಡನೇ ವಾರದಲ್ಲಿ ಸಿನಿಮಾ ತೆರೆಗೆ ಬರಲಿದೆ ಅಂತ ಹೇಳಿ ಕೂಡ ಆ ಫ್ಯಾನ್ಸ್ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ಕೆಲವೇ ದಿನಗಳು ಬಾಕಿ ಇರುವಾಗಲೇ ಚಿತ್ರತಂಡವು ಬಿಡುಗಡೆ ದಿನಾಂಕವನ್ನ ಮತ್ತೆ ಚೇಂಜ್ ಮಾಡಿಬಿಟ್ಟಿದೆ. ಸೊ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಜೈಲು ಸೇರಿದ್ರಿಂದ ಸೊ ಡೆವಿಲ್ ಸಿನಿಮಾ ಸರಿಯಾದಂತಹ ಸಮಯಕ್ಕೆ ಶೂಟಿಂಗ್ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಕೆಲ ತಿಂಗಳ ಜೈಲುವಾಸದ ನಂತರ ಜಾಮೀನಿನ ಮೇಲೆ ಹೊರ ಬರ್ತಾರೆ. ಅಂದ್ರೆ ಬೆನ್ನು ನೋವು ಇತ್ತಲ್ಲ ರೀತಿಯಾಗಿ ಆ ಮಧ್ಯಂತರ ಬೇಲನ್ನ ಕೂಡ ಹೊರಗಡೆ ಬಂದು ಆ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿಕೊಡ್ತಾರೆ. ದರ್ಶನ್ ಸಿನಿಮಾದ ಚಿತ್ರೀಕರಣದಲ್ಲಿ ಪಾಲ್ಗೊಂಡು ಏನ್ ಬಾಕಿ ಉಳಿಸೋಗಿದ್ರಲ್ಲ ಆ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿಕೊಟ್ರು. ಸೊ ಇನ್ನೇನು ಸಿನಿಮಾ ರಿಲೀಸ್ ಆಗ್ಬೇಕು ಅನ್ನುವಷ್ಟರಲ್ಲಿ ಮತ್ತೆ ಜಾಮೀನ್ ರದ್ದಾಗಿ ಮತ್ತೆ ದರ್ಶನ್ ಜೈಲು ಪಾಲಾಗ್ಬಿಟ್ಟಿದ್ದಾರೆ. ಆ ಸುಪ್ರೀಂ ಕೋರ್ಟ್ ದರ್ಶನ್ ಜಾಮೀನು ರದ್ದು ಮಾಡುವ ಮೂಲಕ ಡೆವಿಲ್ ಚಿತ್ರತಂಡ ಹಾಗೂ ಈ ಡಿ ಬಾಸ್ ಅಭಿಮಾನಿಗಳಿಗೆ ಬಿಗ್ ಶಾಕ್ ಅನ್ನ ಕೊಟ್ಟಿತ್ತು. ಸೊ ಹಾಗಾಗಿ ಈ ಡೆವಿಲ್ ಸಿನಿಮಾ ಶೂಟಿಂಗ್ ಆರಂಭವಾದಾಗಿನಿಂದಲೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಫ್ಯಾನ್ಸ್ಗೆ ಸಾಕಷ್ಟು ನಿರಾಸೆಯನ್ನ ಮಾಡುತ್ತಲೇ ಬಂದುಬಿಟ್ಟಿದೆ. ಸೊ ಸಾಂಗ್ ರಿಲೀಸ್ ವಿಚಾರ ಹಾಗೂ ಶೂಟಿಂಗ್ ವಿಚಾರ ಆಗಿರ್ಬೋದು, ಸಿನಿಮಾ ರಿಲೀಸ್ ಯಾವಾಗ ಅನ್ನುತ್ತಿದ್ದಂತಹ ಫ್ಯಾನ್ಸ್ಗೆ ಪ್ರತಿ ಬಾರಿಯೂ ಕೂಡ ನಿರಾಸೆ ಆಗ್ತಾ ಇತ್ತು. ಸೊ ಸಿನಿಮಾದ ರಿಲೀಸ್ ದಿನಾಂಕವನ್ನ ಮುಂದೂಡಿ ಈಗ ಡಿ ಬಾಸ್ ಫ್ಯಾನ್ಸ್ಗೆ ಚಿತ್ರತಂಡವು ಶಾಕ್ ನೀಡುತ್ತಲೇ ಬಂದಿತ್ತು. ಆದ್ರೆ ಈ ಬಾರಿ ಅಚ್ಚರಿ ಎನ್ನುವಂತೆ ಮೊದಲೇ ಘೋಷಿಸಿದಂತಹ ದಿನಾಂಕಕ್ಕೂ ಮೊದಲೇ ಡೆವಿಲ್ ಸಿನಿಮಾ ತೆರೆ ಕಾಣುತ್ತೆ ಅಂತಂದ್ರೆ ಡಿಸೆಂಬರ್ ಹನ್ನೊಂದರಂದೇ ಸಿನಿಮಾ ರಿಲೀಸ್ ಮಾಡುವುದಕ್ಕಾಗಿ ಶ್ರೀ ಜೈಮಾತಾ ಕಂಬೈನ್ಸ್ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಂತೆ ಡಿಸೆಂಬರ್ ಹನ್ನೆರಡರ ಬದಲಿಗೆ ಹನ್ನೊಂದರಂದೇ ಅಭಿಮಾನಿಗಳು ಡೆವಿಲ್ ಅನ್ನ ಕಣ್ತುಂಬಿಕೊಳ್ಳಬಹುದು. ಜೊತೆ ಜೊತೆಗೆ ಈಗ ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ನೆನಪಿನಲ್ಲೇ ಇದ್ದು ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲ ಒಂದು ಕಡೆ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ತಾವು ಹಾಕುವಂತಹ ಸ್ಟೋರಿ ಮೂಲಕ. ಸೊ ಇದಾಗಿತ್ತು ಈವರೆಗಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.